Hagaribommanahalli ಪಟ್ಟಣದಲ್ಲಿರುವಂತಹ ಪುರಸಭೆ ಕಚೇರಿಗೆ ನೂತನ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಕವಿತಾ ಮನ್ನಿಕೇರಿರವರು ದಿಢೀರ್ ಭೇಟಿ ನೀಡಿದ್ದು, ನೂತನ ಜಿಲ್ಲಾಧಿಕಾರಿಗಳನ್ನ ಪುರಸಭೆ ಅಧ್ಯಕ್ಷರಾದ ಶ್ರೀ ಮರಿರಾಮಪ್ಪ ಹಾಗೂ ಪುರಸಭೆ ಅಧಿಕಾರಿಗಳಾದ ಶ್ರೀ ಮುಗಳಿ ಹಾಗೂ ಸಿಬ್ಬಂದಿ ವರ್ಗದವರು ಸ್ವಾಗತವನ್ನ ಮಾಡಿಕೊಂಡಿದ್ದಾರೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ಚರ್ಚೆ ನಡೆಸಿ ಸಂಪೂರ್ಣ ವರದಿಯನ್ನು ಪಡೆದುಕೊಂಡಿದ್ದಾರೆ. ನಂತರ ಪಟ್ಟಣದಲ್ಲಿರುವ ಹಲವಾರು ಮೂಲಭೂತ ಸಮಸ್ಯೆಗಳ ಕುರಿತು ಮಾತನಾಡಿದ್ದಾರೆ ಹಾಗೂ ಪಟ್ಟಣದಲ್ಲಿ ತಗ್ಗುಗುಂಡಿಗಳ ಸಮಸ್ಯೆ ಎದ್ದು ಕಾಣ್ತಾ ಇದೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಕ್ಷಣ ಸ್ಥಳ ಪರಿಶೀಲನೆಯನ್ನ ಮಾಡಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕ್ರಮ ಜರುಗಿಸಬೇಕು ಎಂದು ಅಧಿಕಾರಿಗಳಿಗೆ ತಿಳಿಸಿದ್ದಾರೆ.
ಕೆಲಸ. ಬಟ್ ಅದನ್ನ ಬಿಟ್ಟು ಇಲ್ಲಿ ಎಲ್ಲಾ ಸ್ಥಳೀಯರು ಅದೇ ರೋಡಲ್ಲಿ ಅಡ್ಡಾಡ್ತಾರೆ. ಬಟ್ ಯಾವ್ದೇ ರೀತಿ ಏನು ಬದಲಾವಣೆ ಆಗಿಲ್ಲ. ಏನಾದ್ರೂ ಸಣ್ಣ ಪುಟ್ಟ ಬದಲಾವಣೆ ಮಾಡಂಗಿದ್ರು ಜಸ್ಟ್ ಮಣ್ಣು ಹಾಕಿ ಅದನ್ನ ಕ್ಲೋಸ್ ಮಾಡೋಂತ ಕೆಲಸ ಮಾಡ್ತಿದ್ದಾರೆ. ಅನುದಾನ ಯಾವ ಬಿಡುಗಡೆ ಆಗಿಲ್ವಾ? ಯಾರನ್ನೇ ಪ್ರಶ್ನೆ ಮಾಡಿದ್ರು ಯಾರು ಉತ್ತರನೇ ಹೇಳ್ತಿಲ್ಲ.
ಇಲ್ಲ, ಇದು ನನ್ನ ಗಮನಕ್ಕೆ ಇತ್ತೀಚೆಗೆ ಈಗ ಬಂದಿದೆ. ಸೊ ನಾನು ಸರ್ ಕಾಂಟ್ರಾಕ್ಟರ್ ನಂಬರ್ ಸಹ ತೊಗೊಂಡಿದ್ದೀನಿ. ನೋಡೋಣ, ಶಾರ್ಟ್ಲಿ ಅವ್ರ ಜೊತೆ ಚರ್ಚೆ ಮಾಡಿ ಏನ್ ಮಾಡ್ಬೋದು ಅಂತ ನಾನು ಡಿಸೈಡ್ ಮಾಡ್ತೀನಿ.
ಇನ್ನೊಂದು ಪುರಸಭೆ ಒಳಗಡೆ ಆ ಒಂದು ಹೊರಗಡೆ ಕೆಲಸ ಮಾಡುವಂತ ಕೂಡ ಸಿಬ್ಬ ನೌಕರ ಸಿಬ್ಬಂದಿ ಕೆಲಸ ಮಾಡ್ತಿದ್ದಾರೆ ಇಲ್ಲಿ. ಆಸ್ ಎ ಕಾನೂನು ಪ್ರಕಾರನು ಏನಿದು ಹೊರಗಡೆ ಕೆಲಸ ಮಾಡುವಂತಾರ ಅಂದ್ರೆ ಸ್ವಚ್ಛತಾ ಸಿಬ್ಬಂದಿಗಳು ಏನ್ ಕೆಲಸ ಮಾಡೋಕು ಹೊರ ಅವ್ರು ಏನಿದ್ರು ಹೊರಗಡೆ ಮಾಡುವ ಕೆಲಸ. ಬಟ್ ಅದನ್ನ ಬಿಟ್ಟು ಇಲ್ಲಿ ಪುರಸಭೆ ಒಳಗಡೆ ಕೆಲಸ ಮಾಡ್ತಿದ್ದಾರೆ. ಸ್ವಲ್ಪ ಅದ್ರ ಬಗ್ಗೆ ಏನಾದ್ರು ಗಮನ ಏನಾದ್ರು ಇದೆ ಮೇಡಮ್?
ಇಲ್ಲ, ಶಾರ್ಟೇಜ್ ಆಫ್ ಇದು ಇದ್ದಾಗ, ಸ್ಟಾಫ್ ಇದ್ದಾಗ ಒಂದೊಂದ್ಸಲ ಈ ತರ ಕೆಲಸದ ಒತ್ತಡದ ಮೇಲೆ ಮಾಡ್ತಾರೆ.
ಯಾಕಂದ್ರೆ
ಬಟ್ ನೋಡೋಣ, ಈಗ ಏನು ಕೇಸ್ ಇದೆಲ್ಲ
ಸರ್ಕಾರದ ಆದೇಶ ಇದೆ, ಅವರು ಏನ್ ಕಾಯಂ ನೌಕರ ಇರ್ತಾರೋ ಇಲ್ಲ ಅದಕ್ಕೇನ್ ನೇಮಕಗೊಂಡಿರ್ತಾರೆ ಅದಕ್ಕೆ ಮಾತ್ರ ಕೆಲಸ ಮಾಡ್ಬೇಕು, ಹೆಚ್ಚು ಬೇರೆ ರೀತಿ ತಗೊಂಡ್ಬಾರ್ದು ಅಂತಂದೇಳಿ ಕಾನೂನು ವಿರುದ್ಧ ಕೂಡ ಕೆಲಸ ಆಗ್ತದೆ.
ಆಯ್ತು, ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಓಕೆ, ಮತ್ತೆ ಬದಲಾವಣೆ ಏನಾದ್ರು ಮೇಡಮ್ ಹಗರಿಬೊಮ್ಮಳಿಗೆ ಏನಾದ್ರು?
ನಮ್ಗೆ ರಸ್ತೆನೇ ಇಂಪಾರ್ಟೆಂಟ್ ಮೇಡಮ್ ಅವರೇ,
ನೋಡೋಣ, ಈಗ ನೋಡ್ತಾ ಇದ್ದೀನಿ ನಾನು ರಸ್ತೆ. ಅದೇ ಅದೇ ರಸ್ತೆ ನಾನು
ಯಾಕಂದ್ರೆ ಕಳೆದ
ಮುಖ್ಯವಾಗಿ ಅದೇ.
ನೋಡ್ದೆ ಈಗ ಬರ್ತಾ.
ನಾವು ಮೂರು ತಿಂಗಳಿಂದನೂ ಸುದ್ದಿ ಮಾಡ್ತಿದ್ವಿ.
ಹಾ.
ಆ ಪುರಸಭೆ ಅಧ್ಯಕ್ಷರಾದ್ರು ಕೂಡ ಸಣ್ಣ ಪುಟ್ಟದಾಗ ಅವರು ಏನ್ ಮಾಡ್ಬೇಕು ಅದ್ ಮಾಡಿದ್ರೆ, ಬಟ್ ಯಾವ ರೀತಿ ಬದಲಾವಣೆ ಆಗ್ತಿಲ್ಲ. ಎಲ್ಲಾ ಸ್ಥಳೀಯರು
ನಿನ್ನೆಯಿಂದ ನಮ್ಮ ಸಿ ಒ ಸರ್ ಹೇಳಿದ್ದಾರೆ, ಜಾತಿ ಗಣತಿ ವಿಚಾರದಲ್ಲಿ ಎಲ್ಲ ನಿಮ್ಮ ಸಿಬ್ಬಂದಿಗಳು ಒಳಗೊಂಡು ಸರ್ವೆ ಯಾರು ಮಾಡ್ತಾ ಇದಾರಲ್ಲ ಜಾತಿ ಗಣತಿದು, ಅವರಿಗೆ ಸಪೋರ್ಟಿವ್ ಆಗಿರುತ್ತೆ ಅಂತೇಳಿ ಹೇಳಕ್ಕೆ ನಿನ್ನೆ ಹೇಳಿದ್ದಾರೆ. ನಿನ್ನೆ ನಿನ್ನೆ ಹೇಳಿದ್ರ ಸಲುವಾಗಿ ಇವತ್ತು ಬಂದು ಭೇಟಿ ಕೊಟ್ಟಿದ್ದಾರೆ ಅಷ್ಟೇ.
ಅದ್ರ ಜೊತೆಯಲ್ಲಿ ಹಗರಿಬೊಮ್ಮನಹಳ್ಳಿ ಹೆಚ್ಚಿನ ಪ್ರಮಾಣದಲ್ಲಿ ತಗ್ಗುಗುಂಡಿಗಳಲ್ಲಿ ಕಾಣ್ತಿದ್ದಾರೆ.
ಹ್ಮ್ ಹ್ಮ್
ಇನ್ನೊಂದು ಹೃದಯ ಭಾಗ ಇರುವಂತ ರಾಮನಗರದಲ್ಲಿ ಎ ಒನ್ ಆಫೀಸರ್ ಇಂದ ಹಿಡಿದು ಸಿ ಆಫೀಸರ್ ತನಕನೂ ಅದೇ ದಾರಿಯಲ್ಲಿ ಅಡ್ಡಾಡ್ತಾರೆ.
ಹ್ಮ್ ಹಾ.
ಯಾವ್ದೇ ರೀತಿ ಬದಲಾವಣೆ ಆಗ್ತಿಲ್ಲ.
ಹ್ಮ್.
ಪುರಸಭೆ ಕಡೆಯಿಂದ ಏನಾದ್ರು ಕ್ರಮ ತಗೊಳಕ್ ಸಾಧ್ಯನಾ ಏನಾದ್ರು ಬದಲಾವಣೆ ಮಾಡಕ್ಕೆ?
ಈಗ ಪುರಸಭೆ ವತಿಯಿಂದ ಮೊನ್ನೆ ಲಾಸ್ಟ್ ಮಂತು ಆರನೇ ತಾರೀಕು ನಾವು ಜಿ ಬಿ ಇಡ್ಲಿ ಮಾಡಿದೆವು. ಆ ಜಿ ಬಿಯಲ್ಲಿ ನಾವು ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ.